ನವರಾತ್ರಿಯಲ್ಲಿ ಮೂಲ ನಕ್ಷತ್ರದ ದಿವಸ ವಿಶೇಷವಾಗಿರುವಂತಹ ಸರಸ್ವತಿ ದೇವಿಯ ಆರಾಧನೆಯನ್ನು ಮಾಡುವ ಪದ್ಧತಿ ನಮ್ಮಲ್ಲುಂಟು. ಆ ಮೂಲ ನಕ್ಷತ್ರದ ದಿನ ಯಾರು ಶ್ರದ್ಧೆಯಿಂದ ಸರಸ್ವತಿ ದೇವಿಯನ್ನು ಆರಾಧಿಸ್ತಾರೋ ಅವರಿಗೆ ಸಕಲ ವಿದ್ಯಾ ಬುದ್ಧಿ ವಿನಯಗಳು ಸಿದ್ಧಿಯಾಗ್ತವೆ ಅನ್ನುವಂತಹ ನಂಬಿಕೆ ಉಂಟು. ಸರಸ್ವತಿ ದೇವಿಯ ಆರಾಧನೆ ದಿನವಾದ ಮೂಲ ನಕ್ಷತ್ರದ ದಿನ ಯಾವ ತಂದೆ ತಾಯಿಗಳಾದವರು ಶಾಲೆ ಕಾಲೇಜು ಇತ್ಯಾದಿಗಳನ್ನು ಓದುತ್ತಿರುವಂತಹ ತಮ್ಮ ಮಕ್ಕಳ ನಾಲಿಗೆಯ ಮೇಲೆ ಒಂದು ದರ್ಭಕೂರ್ಚವನ್ನು ಅಥವಾ ಸರಸ್ವತಿ ಬಳ್ಳಿಯ ಒಂದು ಕಡ್ಡಿಯನ್ನು ಅಥವಾ ಬೆಳ್ಳಿಯ ಅಥವಾ ಬಂಗಾರದ ಒಂದು ಕಡ್ಡಿಯನ್ನು ತೆಗೆದುಕೊಂಡು ಜೇನುತುಪ್ಪದಲ್ಲಿ ಅದ್ದಿ ಆ ತಾಯಿ ಸರಸ್ವತಿಯನ್ನು ಭಕ್ತಿ ಶ್ರದ್ಧೆಯಿಂದ ನಾವು ಒಂದು ಸಾರಿ ಮನದಲ್ಲಿ ನೆನೆದು ನಿಮ್ಮ ನಿಮ್ಮ ಮಕ್ಕಳ ನಾಲಿಗೆಯ ಮೇಲೆ ಓಂಕಾರವನ್ನು ಬರೆದರೆ ಸಾಕು, ಆ ಸರಸ್ವತಿ ದೇವಿಯ ದಿವ್ಯ ಅನುಗ್ರಹ ನಿಮ್ಮ ಮಕ್ಕಳ ಮೇಲಾಗ್ತದೆ. ನಿಮ್ಮ ಮಕ್ಕಳು ಅತ್ಯಂತ ವಿದ್ಯಾವಂತರಾಗ್ತಾರೆ, ವಿನಯವಂತರಾಗ್ತಾರೆ. ಆ ಮಕ್ಕಳಲ್ಲಿ ಅದ್ಭುತವಾಗಿರುವಂತಹ ಶಕ್ತಿ ಪ್ರಾಪ್ತಿಯಾಗ್ತದೆ. ಹಾಗಾಗಿ ಈ ವರ್ಷ ನವರಾತ್ರಿಯಲ್ಲಿ 29ನೇ ತಾರೀಕು ಸೋಮವಾರ ಮೂಲ ನಕ್ಷತ್ರ ಬಂದಿರೋದ್ರಿಂದ ಎಲ್ಲ ತಂದೆ ತಾಯಿಗಳು ಏನು ಮಾಡಬೇಕಂದ್ರೆ ತಮ್ಮ ತಮ್ಮ ಮಕ್ಕಳ ನಾಲಿಗೆಯ ಮೇಲೆ ಜೇನುತುಪ್ಪದಲ್ಲಿ ಅದ್ದಿರುವಂತಹ ಆ ಕಡ್ಡಿಯಿಂದ ಓಂಕಾರವನ್ನು ಬರೆದು ನಿಮ್ಮ ಮಕ್ಕಳಿಗೆ ವಿದ್ಯಾ ಬುದ್ಧಿ ಪ್ರಾಪ್ತಿಯಾಗಲಿ ಅನ್ನುವಂತಹ ಒಂದು ಕೋರಿಕೆಯನ್ನಿಟ್ಕೊಂಡು ಆ ದೇವಿ ಸರಸ್ವತಿಯನ್ನು ತಾವು ಬೇಡ್ಕೊಂಡಿದ್ದೆ ಆದರೆ ತಮ್ಮ ಮಕ್ಕಳು ಅತ್ಯಂತ ಉತ್ತಮವಾಗಿರುವಂತಹ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಹಾಗಾಗಿ ಎಲ್ಲರೂ ನಾಳೆ ಬರುವಂಥ 29ನೇ ತಾರೀಕು ಸೋಮವಾರ ತಮ್ಮ ತಮ್ಮ ಮಕ್ಕಳ ನಾಲಿಗೆಯ ಮೇಲೆ ಜೇನುತುಪ್ಪದಿಂದ ಓಂಕಾರವನ್ನು ಬರೀರಿ. ಇನ್ನು ಮನೆಯಲ್ಲಿ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥವ್ರಿಗೊಂದು ಸುವರ್ಣ ಅವಕಾಶವನ್ನು ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಏನು ಅಂದರೆ, ನಮ್ಮ ಲಖನಾಪುರದವರಾಗಿರುವಂತಹ ಸತೀಶ್ ಸ್ವಾಮಿಗಳು ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನೇ ಆಯೋಜನೆ ಮಾಡಿದ್ದಾರೆ. ನಮ್ಮ ಭಾಗದ ಜನರಿಗೆ ಈ ಒಂದು ಪದ್ಧತಿ ಗೊತ್ತಿಲ್ಲ. ನಮ್ಮ ಭಾಗದ ಜನರ ಮಕ್ಕಳಿಗೆ ಒಂದು ಈ ಸಂಸ್ಕಾರವನ್ನು ನೀಡಬೇಕು ಅನ್ನುವಂಥ ಉದ್ದೇಶದಿಂದ ಈ ನವರಾತ್ರಿಯಲ್ಲಿ ಬರುವ 29ನೇ ತಾರೀಕು ವಿಶೇಷವಾಗಿರುವಂಥ ಸರಸ್ವತಿ ಪೂಜೆ ಮತ್ತು ಮಕ್ಕಳ ನಾಲಿಗೆಯ ಮೇಲೆ ಬೀಜಾಕ್ಷರವನ್ನು ಬರೆಯುವಂಥ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮ ನಿಪ್ಪಾಣಿಯಲ್ಲಿ ನಡೀತಾ ಇದೆ. ಸಾಮೂಹಿಕವಾಗಿ ಎಲ್ಲ ಮಕ್ಕಳಿಗೆ ಸ್ವತಃ ತಂದೆ ತಾಯಿಗಳೇ ಬಂದು ಆ ನಾಲಿಗೆಯ ಮೇಲೆ ಸರಸ್ವತಿಯ ದಿವ್ಯ ಸಾನ್ನಿಧ್ಯದಲ್ಲಿ ಓಂಕಾರವನ್ನು, ಬೀಜಾಕ್ಷರವನ್ನು ಬರೆಯುವಂತಹ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಆ ದೇವಿ ಸರಸ್ವತಿಯ ಅನುಗ್ರಹ ನಿಮ್ಮ ಮಕ್ಕಳ ಮೇಲೆ ಆಗುವ ಹಾಗೆ ನೀವೆಲ್ಲರೂ ಕೂಡ ಪ್ರಾರ್ಥಿಸಿರಿ ಅನ್ನುವಂತಹ ಸೂಚನೆಯನ್ನು ಈ ಮೂಲಕ ನೀಡ್ತಾ ಇದ್ದೇವೆ.